ಅನು, ಈಗಷ್ಟೇ ಸ್ಯಾರಿ ಏನೋ ಮಾಡಿದ್ವಿ. ಸೊ ಜ್ಯುವೆಲ್ರಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಏನು ಅಂತ.
ಎಸ್, ಇದು ಕರಿ ಜೇಡದ ಸರ ಅಂತ ಹೇಳ್ತಾರೆ.
ಹ್ಮ್ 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 ಎಸ್,
ಇದು ಗುಂಡು ನೋಡ್ತಾ ಇರ್ಬೋದು. ಸೊ ನೆಲ್ಲಿಕಾಯಿ ಗುಂಡು ಇದೆ, ಹಾಗೆ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಗುಂಡಿನ ಡಿಸೈನ್ಸ್ ಕೂಡ ಗಮನಿಸ್ತಾ ಇರ್ಬೋದು.
ಸೂಪರ್.
ಸೊ ಇಲ್ಲಿ ನೋಡಿ, ಸೊ ಈಗ ಗಮನಿಸ್ತಾ ಇದ್ದೀರಾ ಇಲ್ಲಿ ಗುಂಡು
ಹ್ಮ್ ಎಸ್, ನೋಡ್ತಾ ಇದ್ದೀನಿ.
ಇದು ಕೂರ್ಗಿಸ್ ಕೂರ್ಗಿಸ್ ಸ್ಟೈಲ್.
ಹೇಗಿದೆ ಅಂತ.
ಹ್ಮ್
ಕೂರ್ಗಿ ಸ್ಟೈಲು ಗುಂಡುನು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಬುಟ್ಟಿ ಶೇಪಲ್ಲಿ ಇದೆ. ಇದು ಒಂದು ಆ, ಏನ್ ನೆಲ್ಲಿಕಾಯಿ ಗುಂಡಲ್ಲ ಇದು, ಇದೇನೋ ಹೇಳ್ತಾರೆ ರುದ್ರಾಕ್ಷ ಗುಂಡ್ ತರ ಇದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಎಕ್ಸಾಕ್ಟ್ಲಿ, ರುದ್ರಾಕ್ಷ ಗುಂಡ್ ಥರ ಇದೆ ಅಲ್ಲ? ಹಾಂ ಹಾಂ, ಎಕ್ಸಾಕ್ಟ್ಲಿ.
ಸೊ ಇದರಲ್ಲಿ ಟೂ ವೇರಿಯೇಷನ್ಸ್ ಇದೆ, ಒಂದು ನಾನ್ ವೇರ್ ಮಾಡಿರೋದು, ಇನ್ನೊಂದು ಇದು.
ಹ್ಮ್ ಎಕ್ಸಾಕ್ಟ್ಲಿ.
ಸೊ ಲಾಸ್ಟ್ ಟೈಮು ಕರಿ ನಾಗರ ಜೇಡದ ಸರ ಅಂತೂ more than eight hundred orders ಬಂತು.
ಹ್ಮ್ ಇನ್ನೂ ಬರ್ತಾನೆ ಇದೆ.
ಸೊ ಎಲ್ಲರಿಗೂ ಇನ್ನೂ ಬರ್ತಾನೆ ಇದೆ.
<laughs> ಯಾ,
ಹಾಗೆ ಎಲ್ಲರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಜನ ನಂಬಿಕೆ ಇಟ್ಟು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾ ಇದ್ದೀರಾ.
ಹ್ಮ್
ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಸೊ ನಾನು ಫೋನ್ ನಂಬರ್ ಯಾವ್ದು ಹಾಕಿರ್ತೀನಿ ಅದೇ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಬೇರೆ ನಂಬರ್ ಕಾಲ್ ಮಾಡಬೇಡಿ
ಎಕ್ಸಾಕ್ಟ್
ದಯವಿಟ್ಟು ಆದಷ್ಟು ಆದಷ್ಟು ವಾಟ್ಸಪ್ ಮಾಡಿ.
ಪ್ಲೀಸ್. ಹಾ, ಆದಷ್ಟು ವಾಟ್ಸಪ್ ಮಾಡಿ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಆ, ಸುನಿ, ಲಾಸ್ಟ್ ಟೈಮ್ಗೂ ಇದಕ್ಕೂ ಏನ್ ಡಿಫ್ರೆನ್ಸು?
ಹ್ಞೂ,
ಹ್ಮ್
ಅದಕ್ಕೂ ಇದಕ್ಕೂ ಈ ಪಾಲಿಶ್ ಡಿಫ್ರೆನ್ಸ್ ಇದೆ.
ಹ್ಮ್ ಹ್ಮ್
ಇದು ಬಂದು ಏನಂತ ಹೇಳ್ತೀವಿ ಅಂದ್ರೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಅಂತ ಹೇಳ್ತೀವಿ.
ಓಕೆ ಓಕೆ.
ಹೆವಿ ಪಾಲಿಶ್, ಎರಡು ಕೂಡ ವಾರಂಟಿ ಇರುತ್ತೆ.
ಹ್ಮ್ ಹ್ಮ್
ಬಟ್ ಪಾಲಿಶ್ ಹೆವಿ ಇರೋದ್ರಿಂದ ಇದಕ್ಕೆ ಸಿಕ್ಸ್ ಫಿಫ್ಟಿ ಆಗಿದೆ.
ಹ್ಮ್ okay.
ಅದು With dollar with earrings ಅದು ಏಯ್ಟ್ ಹಂಡ್ರೆಡ್ ಇತ್ತು.
ಹ್ಮ್ ಹ್ಮ್ hmm
ಇದು without earrings six fifty.
Without pendant.
Six fifty.
Yes,
Okay
ಹೌದು, ಬಟ್ ಇಯರಿಂಗ್ಸ್ ನೋಡಿ, ಇಯರಿಂಗ್ಸ್ ಈ ಟೈಪ್ ಅಲ್ಲಿ ಇದೆ, ತುಂಬಾ ಕಲರ್ ಕಲರ್ಸ್ ಇದೆ.
okay
ಇದು ತ್ರೀ ಹಂಡ್ರೆಡ್ ರುಪೀಸ್ ಬರುತ್ತೆ.
okay per piece.
thread type Earrings,
ಹಾಂ, ಕರೆಕ್ಟ್.
ಇದು ಥ್ರೆಡ್ ತುಂಬಾ ಜನ
ಹಾ,
ಥ್ರೆಡ್ ಟೈಪ್ ಅಂತ ಹೇಳ್ತಾರಲ್ಲ,
ಕೇಳ್ತಿರ್ತಾರೆ.
ಡಿಟೋ ಗೋಲ್ಡ್ ತರ ಇರುತ್ತೆ.
ಹಾ, ನೋಡ್ತಾ ಇರ್ಬೋದು, ಈ ರೀತಿ ಎರಡು ಪ್ಯಾಟರ್ನ್ ಅಲ್ಲಿ ಈಗ ಪ್ರೆಸೆಂಟ್ ಅವೈಲೇಬಲ್ ಇದೆ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಸಿಕ್ಸ್ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ ಸ್ನೇಹಿತರೆ. Within Karnataka free shipping, outside Karnataka extra fifty to seventy rupees charge ಮಾಡ್ತಾರೆ. ಮೊದಲೇ ಹೇಳ್ತಾ ಇದ್ದೀನಿ.
ಹ್ಮ್
ಕೆಲವೊಂದನ್ನ ಪ್ರೀ ಬುಕ್ಕಿಂಗ್ ಆಯ್ತು ಅಂದ್ರೆ you have to wait. ಮತ್ತೆ transaction I D compulsory must and should, ಇಲ್ಲ ಅಂದ್ರೆ ನಿಮ್ಮ ಆರ್ಡರ್ ಕನ್ಫರ್ಮ್ ಆಗಲ್ಲ.
ಹ್ಮ್ ಯಾ ಅನು, ಇನ್ನೊಂದು ಈ ಸಲ ಏನಾಗಿತ್ತು ಅಂದರೆ, ದಯವಿಟ್ಟು ಕೇಳಿ, ಅವ್ರು ಪೇಮೆಂಟ್ ಮಾಡಿ ಅಂದ್ ಮಾತ್ರ ಮಾಡಿ. ಪೇಮೆಂಟ್ ಮಾಡಿ ಆಮೇಲೆ ನಾವು ಮಾಡ್ಬಿಟ್ಟಿದ್ದೀವಿ ಮ್ಯಾಮ್, ಈ ಥರ ಆಗಿದೆ ಅಂತ ಕೇಳ್ಬಿಡಿ.
ಹೌದು ಹೌದು,
ಏನೂ ಇಲ್ಲ, ಜಸ್ಟ್ ಒಂದ್ಸಲ ಕೇಳಿ.
ಒನ್ಸ್ ಒನ್ಸ್ ವಾಟ್ಸಪ್ ಮಾಡಿ ಪ್ಲೀಸ್, ಆದಷ್ಟು ವಾಟ್ಸಪ್ ಮಾಡಿ ಆಯ್ತಾ.
ಅವೈಲೇಬಲ್ ಹ್ಞೂ ಅವೈಲೇಬಲ್ ಫೋನ್ ಕಾಲ್ಸ್ ಮಾಡಕ್ಕೆ ಹೋಗಬೇಡಿ.
ಸೊ ಇದರಲ್ಲಿ ತುಂಬಾ ವೈಡ್ ವೆರೈಟೀಸ್ ಆಫ್ ಡಿಸೈನ್ಸ್ ಬರುತ್ತೆ.
ಹಾಂ
ಸೊ ಅಷ್ಟೇ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ಇಯರಿಂಗ್ಸ್ ಇದೆ. ಇದು ತ್ರೀ ಹಂಡ್ರೆಡ್ ರುಪೀಸ್ ಇಯರಿಂಗ್ಸ್.
ಹ್ಞೂ
ನಿಮ್ಗೆ ಬೇಕಂದ್ರೆ ಇದು ಇದು ಎರಡೂ ಸೇರಿ ತೆಗೆದುಕೊಳ್ತೀನಿ ಅಂದ್ರೂ ಕೂಡ ತೆಗೆದುಕೋಬಹುದು.
ಹ್ಞೂ
ಆರ್ ಎಲ್ಸ್ ಇದೇ ಬೇಕು ಅಂದ್ರೆ ಸಿಕ್ಸ್ ಫಿಫ್ಟಿ ರುಪೀಸ್. ಮತ್ತೆ ಕಾಮೆಂಟ್ ಮಾಡ್ಬಿಡಿ ಇದರಲ್ಲಿ ಮೂರ್ ಗ್ರಾಮ್ ಚಿನ್ನ ಇದೆಯಾ ಅಂತ. ಖಂಡಿತವಾಗ್ಲೂ ಚಿನ್ನ ಇಲ್ಲ.
<laughs> ಎಕ್ಸಾಕ್ಟ್ಲಿ.
ಲಾಸ್ಟ್ ವಿಡಿಯೋದಲ್ಲೂ ಹೇಳಿದೀನಿ. ಆ, ಕೆಲವರಂತೂ ಬಂದು ಇದರಲ್ಲಿ ಮೂರ್ ಗ್ರಾಮ್ ಚಿನ್ನಕ್ಕೆ ಹದಿನೈದು ಸಾವಿರ ಆಯ್ತು, ಆ, ಇದು ಫೇಕು.
ಆರ್ನೂರೈವತ್ತು ರೂಪಾಯಿಗೆ ಹೇಗೆ ಕೊಡ್ತೀರಾ ಅಂತ ಕೇಳ್ತಾರೆ.
ಅಲ್ಲಲ್ಲ, ಇದಕ್ಕೆ ಲಾಂಗ್ ಹಾರಕ್ಕೆ ಆರ್ ಸಾವಿರದ ಎಂಟುನೂರು ರೂಪಾಯಿ ಫುಲ್ ಸೆಟ್ ಇದೆಯಲ್ಲ ಅದಕ್ಕೆ.
ಹಾಂ,
ಅದು ಪಾಲಿಶ್ ಹೆಸರು.
ಅದು Polish ಹೆಸರು, ಮೂರ್ ಲೇಯರ್ ಪಾಲಿಶ್ ಮಾಡಿರ್ತಾರೆ.
exact.
ಸೊ ಅದನ್ನ ವಿಡಿಯೋದಲ್ಲಿ ಹೇಳಿದೀನಿ, ಬಟ್ ಆದ್ರೂ ಕೂಡ ಕಾಮೆಂಟಲ್ಲಿ ಹಾಕಿರ್ತೀರಾ. ಬಟ್ ಎನಿವೇಸ್, ಸೊ ಬೇಕಂದ್ರೆ ಇಮಿಡಿಯೇಟ್ ಫಟಾಫಟ್ ಅಂತ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. Okay, thank you, bye.
Thank you, bye.